ಎಂಪೈರ್ ರೆಸ್ಟೋರೆಂಟ್ ನೀವು ಕೇಳಿರ್ತೀರಿ, ರಾತ್ರಿ ಎರಡು ಗಂಟೆ ಆದ್ರೂ ಕೂಡ ಇಲ್ಲಿ ಊಟ ಸಿಗುತ್ತೆ. ಅದೇ ಕಬಾಬ್ ವಿಚಾರ ಸುದ್ದಿಯಲ್ಲಿದೆ. ಆಹಾರಕ್ಕೆ ಬಳಸುವಂತ ಮಾಂಸದ ಗುಣಮಟ್ಟ ಎಷ್ಟು ಸೇಫ್ ಅನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಫುಡ್ ಏನಿದೆಯಲ್ಲ ಅದು ತಿನ್ನೋದಕ್ಕೆ ಯೋಗ್ಯ ಅಲ್ಲ, ಅನ್ಸೇಫ್ ಅನ್ನುವಂತಹ ಆಘಾತಕಾರಿಯಾದಂತಹ ವರದಿಯನ್ನ ಆಹಾರ ಇಲಾಖೆ ಅಧಿಕಾರಿಗಳೇ ಕೊಟ್ಟಿದ್ದಾರೆ. ಈಗ ತಿನ್ನೋಕ್ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಮಸ್ಕಾರ, ಸ್ಪೆಷಲ್ ಸ್ಟೋರಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನ್ಯಾಷನಲ್ ಟಿವಿ, ನಾ ಶಿವಪ್ರಸಾದ್ ಮಾಗಡಿ. ನಮ್ಮ ರಾಜಧಾನಿ ಬೆಂಗಳೂರಿನ ಜನರು ಬಹಳನೇ ಆಹಾರ ಪ್ರಿಯರು. ನಮ್ಮ ಬೆಂಗಳೂರಿನಲ್ಲಿ ಬಹುಶಃ ಬೇರೆ ಬೇರೆ ದೇಶಗಳಲ್ಲಿ ಸಿಗುವಂತ ಎಲ್ಲಾ ತರದ ಆಹಾರಗಳು ನಮ್ಮ ಬೆಂಗಳೂರಲ್ಲಿ ಸಿಗ್ತವೆ. ಯಾಕಂದ್ರೆ ಜನ ಅಷ್ಟು ಇಷ್ಟಪಡ್ತಾರೆ ಅನ್ನುವಂಥ ಒಂದು ಕಾರಣಕ್ಕೆ. ಅದೇ ರೀತಿಯಾಗಿ ನಾನ್ ವೆಜ್ ಹೋಟೆಲ್ಗಳು ಅಂತ ಬಂದ್ರೆ ಹೆಚ್ಚು ನಾನ್ ವೆಜ್ ಪ್ರಿಯರು ಬೆಂಗಳೂರಲ್ಲಿ ಇರುವಂತಹ ಕಾರಣದಿಂದಾಗಿ ಅನೇಕ ನಾನ್ ವೆಜ್ ಹೋಟೆಲ್ಗಳು ಇದೆ. ಅದರೊಳಗಡೆ ಆ ಹೋಟೆಲ್ ನಾನ್ ವೆಜ್ ಹೋಟೆಲ್ ಅಂತ ಬಂದಾಗ ಎಂಪೈರ್ ರೆಸ್ಟೋರೆಂಟ್ ನೀವು ಕೇಳಿರ್ತೀರಿ. ಇದು ಹೆಸರಿಗೆ ತಕ್ಕಂತೆ ಬೆಂಗಳೂರಿನಲ್ಲಿ ತನ್ನ ಒಂದು ಸಾಮ್ರಾಜ್ಯವನ್ನೇ ಕಟ್ಕೊಂಡಿದೆ. ಬಹುಶಃ ಬೆಂಗಳೂರಲ್ಲಿರುವಂತಹ ಪ್ರತಿಷ್ಠಿತ ಏರಿಯಾಗಳು ಅಂತ ಯಾವ್ಯಾವಿದೆ ಅಲ್ಲೆಲ್ಲಾ ಕಡೆ ಎಂಪೈರ್ ರೆಸ್ಟೋರೆಂಟ್ ಇದೆ. ರಾತ್ರಿ ಎರಡು ಗಂಟೆ ಆದ್ರೂ ಕೂಡ ಇಲ್ಲಿ ಊಟ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಇವರು ಕ್ವಾಲಿಟಿನ ಮೇಂಟೈನ್ ಮಾಡ್ತಾರೆ. ಕ್ವಾಂಟಿಟಿ ಕಡಿಮೆ ಇದ್ರೂ ಪರವಾಗಿಲ್ಲ, ಪ್ರೈಸ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಇಲ್ಲಿ ಹೋಗಿ ಆಹಾರವನ್ನ, ಅದರಲ್ಲೂ ನಾನ್ ವೆಜ್ ಆಹಾರವನ್ನ ಜನರು ತಿಂತಾರೆ. ಆನ್ಲೈನ್ ಅಲ್ಲಿ ಬುಕ್ ಮಾಡೋರು ಕೂಡ ಎಂಪೈರ್ನ ಮೊದಲಾಗಿ ಸಜೆಸ್ಟ್ ಮಾಡ್ತಾರೆ, ಡೆಲಿವರಿ ಬಾಯ್ಸ್ಗೆ ಅಲ್ಲೇ ತಗೊಂಬನ್ನಿ ಅಂತ ಹೇಳ್ಬಿಟ್ಟು. ಇಂತಹ ಎಂಪೈರ್ ರೆಸ್ಟೋರೆಂಟ್ ಅಲ್ಲಿ ಸಿಗುವಂತ ಕಬಾಬ್ ಅಷ್ಟನೇ ಫೇಮಸ್ಸು. ಇವಾಗ ಅದೇ ಕಬಾಬ್ ವಿಚಾರ ಸುದ್ದಿಯಲ್ಲಿದೆ. ಜೊತೆಗೆ ಈ ಎಂಪೈರ್ ಹೋಟೆಲ್ನಲ್ಲಿ ಆಹಾರ ಗುಣಮಟ್ಟ, ಆಹಾರಕ್ಕೆ ಬಳಸುವಂತ ಮಾಂಸದ ಗುಣಮಟ್ಟ ಎಷ್ಟು ಸೇಫ್ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇದಕ್ಕೆ ಕಾರಣ ಆಹಾರ ಸುರಕ್ಷತಾ ಅಧಿಕಾರಿಗಳು ಕೊಟ್ಟಿರುವಂತಹ ನೋಟಿಸ್. ಬರೀ ನೋಟಿಸ್ ಅಷ್ಟೇ ಅಲ್ಲ, ಲ್ಯಾಬ್ ರಿಪೋರ್ಟ್ ಸಮೇತ ಇವತ್ತು ಆ ಒಂದು ರೆಸ್ಟೋರೆಂಟ್ಗೆ ನಿಮ್ಮಲ್ಲಿ ಸಿಗ್ತಾ ಇರುವಂತ ಫುಡ್ ಏನಿದೆಯಲ್ಲ ಅದು ತಿನ್ನೋದಕ್ಕೆ ಯೋಗ್ಯ ಅಲ್ಲ. ಅದರಲ್ಲೂ ಕೂಡ ಕಬಾಬ್ ಇದೆಯಲ್ಲ, ಇದು ತಿನ್ನೋದಕ್ಕೆ ಯೋಗ್ಯ ಅಲ್ಲ, ಅನ್ಸೇಫ್ ಅನ್ನುವಂತಹ ಆಘಾತಕಾರಿಯಾದಂತಹ ವರದಿಯನ್ನ ಆಹಾರ ಇಲಾಖೆ ಅಧಿಕಾರಿಗಳೇ ಕೊಟ್ಟಿದ್ದಾರೆ. ರಿಪೋರ್ಟ್ ಸಮೇತ, ಲ್ಯಾಬ್ ರಿಪೋರ್ಟ್ ಸಮೇತ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಒಟ್ಟು ಆರು ಈ ಒಂದು ಎಂಪೈರ್ ರೆಸ್ಟೋರೆಂಟ್ಗಳಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿರುವಂತಹ ಬಸವನಗುಡಿ, ಹೆಬ್ಬಾಳ, ಮಹದೇವಪುರ, ಬೊಮ್ಮನಹಳ್ಳಿ, ಶಿವಾಜಿನಗರ, ಮಲ್ಲೇಶ್ವರಂ ಇಲ್ಲಿಗೆ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಹೋಗಿ ಅದರಲ್ಲೂ ಕೂಡ ಕಬಾಬ್ ತಿನ್ನುವಂಥವ್ರು, ಕಬಾಬೇ ಈ ರೀತಿಯಾಗಿ ಮಾಡಿದ್ದಾರೆ, ಬೇರೆ ಬೇರೆ ಆಹಾರಗಳನ್ನ ಯಾವ ರೀತಿಯಾದಂಥ ಸುರಕ್ಷತೆಯನ್ನ ಕಾಪಾಡಿಕೊಂಡು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಅತಿ ಹೆಚ್ಚಾಗಿ ಸೇಲ್ ಆಗುವಂಥದ್ದು ಈ ಒಂದು ಕಬಾಬ್, ಚಿಕನ್ ಕಬಾಬ್. ಆದ್ರೆ ಆ ಕಬಾಬನ್ನೇ ಈ ರೀತಿಯಾಗಿ ಇವರು ತಿನ್ನೋದಕ್ಕೆ ಅನ್ಸೇಫ್ ಅಂದ್ರೆ ಬೇರೆ ಆಹಾರಗಳನ್ನ ಯಾವ ರೀತಿಯಾದಂಥ ಹೈಜೀನ್, ಕ್ವಾಲಿಟಿ ಜೊತೆಗೆ ಸುರಕ್ಷತೆಯನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಇದೇ ವಿಚಾರಕ್ಕೆ ಈ ವರದಿ ಬಂದ ಮೇಲೆ ಈಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಈಗ ಆಲ್ರೆಡಿ ಎಲ್ಲ ಎಂಪೈರ್ ರೆಸ್ಟೋರೆಂಟ್ಗಳಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಎಂಪೈರ್ ಅಲ್ಲಿ ಹೋಗಿ ತಿನ್ನೋದಕ್ಕೂ ಮುನ್ನ ಎಚ್ಚರ ಅನ್ನುವಂಥ ಸಂದೇಶವನ್ನ ಕೂಡ ಈಗ ಆಲ್ರೆಡಿ ಆಹಾರ ಇಲಾಖೆಯ ಅಧಿಕಾರಿಗಳು ರವಾನಿಸಿದ್ದಾರೆ.
ಅದರಲ್ಲೂ ಕೂಡ ಇವರೇನು ಸುಮ್ಮನೆ ಸುಮ್ಮನೆ ಈ ನೋಟಿಸ್ ಅನ್ನ ಕೊಟ್ಟಿಲ್ಲ. ಇವ್ರು ಕೊಟ್ಟಿರುವಂತದ್ದು ಆ ಆನಂದರಾವ್ ಸರ್ಕಲ್ ಹತ್ರ ಇದೆಯಲ್ಲ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ, ಆ ಒಂದು ಎಂಪೈರ್ ರೆಸ್ಟೋರೆಂಟ್ಗೆ ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ಯಾರು ಆಹಾರ ಸುರಕ್ಷತಾ ಅಧಿಕಾರಿ ಆದಂತ ಅಂಬರೀಶ್ ಗೌಡ ಅವರು ಹೋಗಿದ್ದಾರೆ. ಹೋಗ್ಬಿಟ್ಟು ಅಲ್ಲಿದ್ದಂತ ಮಾರಾಟಕ್ಕೆ ಅಂತ ಇಟ್ಟಿದ್ದಂತಹ ಚಿಕನ್ ಕಬಾಬನ್ನ ಒಂದು ಐನೂರು ಗ್ರಾಮ್ ಚಿಕನ್ ಕಬಾಬ್ ತಗೊಂಡಿದ್ದಾರೆ. ಜೊತೆಗೆ ಎರಡು ಕೆಜಿ ತೂಕದ ನಾಲ್ಕು ಪ್ಯಾಕೆಟ್ಗಳನ್ನ ಕೂಡ, ಅದು ಏನು ಚಿಕನ್ ಮಾಡಕ್ಕೆ ಕಬಾಬ್ ಮಾಡಕ್ಕೆ ಅಂತ ಇಟ್ಟಿದ್ರಲ್ಲ ಮಾಂಸ, ಅದನ್ನ ಕೂಡ ತೆಗೆದುಕೊಂಡು ಹೋಗಿ ಲ್ಯಾಬ್ರೇಟರಿಗೆ ಕೊಟ್ಟು ಟೆಸ್ಟ್ ಅನ್ನ ಮಾಡಿಸಿದ್ದಾರೆ. State Food Laboratory Public Health Institute ಇಲ್ಲಿಗೆ ಸಲ್ಲಿಕೆ ಮಾಡಿದ್ದಾರೆ. ಅಲ್ಲಿ ಬಂದಿರುವಂತಹ ವರದಿ ಏನಿದೆಯಲ್ಲ, ಆ ವರದಿಯಲ್ಲಿ ಆ ಏನು ತಾವು ನೀಡಿರುವಂತಹ ಸದರಿ ಆಹಾರ ಮಾದರಿಯು ಅನ್ಸೇಫ್ ಎಂದು ವರದಿಯನ್ನ ನೀಡಿದ್ದಾರೆ. ಇವರೇನು ಫುಡ್ ತಗೊಂಡೋಗಿ ಟೆಸ್ಟ್ ಮಾಡಿಸಿದ್ರಲ್ಲ, ಟೆಸ್ಟ್ ಮಾಡಿಸಿದ್ಮೇಲೆ ಈ ಒಂದು State Food Laboratory Public Health Institute ಅವರು ಇದು ತಿನ್ನೋದಕ್ಕೆ ಯೋಗ್ಯನೇ ಇಲ್ಲ, ಅನ್ಸೇಫ್ ಅಂದ್ರೆ ನೀವು ತಿನ್ನೋದಕ್ಕೆ ಯೋಗ್ಯನೇ ಇಲ್ಲ ಕಬಾಬು. ಜೊತೆಗೆ ಆ ತೆಗೆದುಕೊಂಡು ಹೋಗಿರುವಂಥ ಮಾಂಸವನ್ನು ಅದೂ ಕೂಡ ಅಷ್ಟೇ, ಅದೂ ಕೂಡ ಅನ್ಸೇಫ್ ಅಂತೇಳಿ ವರದಿ ಬಂದಿದೆ. ಹೀಗಾಗಿ ಬೆಂಗಳೂರಲ್ಲಿರುವಂಥ ಈ ಒಂದು ಆರು ಎಂಪೈರ್ ರೆಸ್ಟೋರೆಂಟ್ಗಳಿಗೆ ಈಗ ಬಸವನಗುಡಿ, ಶಿವಾಜಿನಗರ, ಹೆಬ್ಬಾಳ, ಮಹದೇವಪುರ, ಬೊಮ್ಮನಹಳ್ಳಿ ಹಾಗೂ ಮಲ್ಲೇಶ್ವರಂ ರೆಸ್ಟೋರೆಂಟ್ಗಳಿಗೆ ಈ ಆನಂದರಾವ್ ಸರ್ಕಲಲ್ಲಿರುವಂಥದ್ದನ್ನ ಬಿಟ್ಟು ಇವಿಷ್ಟಕ್ಕೂ ಕೂಡ ಈಗ ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಎಂಪೈರ್ ರೆಸ್ಟೋರೆಂಟ್ಗೆ ಹೋಗಿ ಹಣ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ಯೂನಲ್ಲಿ ನಿಂತ್ಕೊಂಡ್ರು ಪರವಾಗಿಲ್ಲ, ಅರ್ಧ ಗಂಟೆ ಒಂದು ಗಂಟೆ ಆಗಿ ನಿಂತ್ಕೊಂಡ್ರು ಆದರೂ ಪರವಾಗಿಲ್ಲ, ಮಧ್ಯರಾತ್ರಿ ಎರಡು ಗಂಟೆಗೆ ಫುಡ್ ಸಿಗುತ್ತೆ ಅಂತ ಹೇಳಿ ನೀವು ಹೋಗ್ತಾ ಇದ್ರಲ್ಲ, ಈಗ ತಿನ್ನೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಾವು ಅನ್ಕೊಂತೀವಷ್ಟೇ, ಕೆಲವು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ತುಂಬ ಹೈಜೀನ್ ಅಂತ ಹೇಳಿ ನಿಮಗೆ ದೊಡ್ಡ ದೊಡ್ಡ ಹೋಟೆಲ್ಸ್ಗಳು, ದೊಡ್ಡ ದೊಡ್ಡ ಬೇಕ್ರಿಗಳು ನಿಮ್ಮ ಮುಂದೆಗಡೆ ಅಂದ ಚಂದವಾಗಿ ಇಟ್ಟಿರ್ತಾರೆ. ನೀವೇನಾದ್ರು ಒಂದ್ಸಲಿ ಆ ಕಿಚನ್ ಒಳಗಡೆ ಯಾವುದೇ ಕಾರಣಕ್ಕೂ ಅವ್ರ ಕಿಚನ್ನು ಮತ್ತು ಗೋಡನು, ಆ ತರಕಾರಿ ಮತ್ತು ಏನು ಹಣ್ಣು ಗಿಣ್ಣು ಮತ್ತು ದವಸ ಧಾನ್ಯ ಇಟ್ಟಿರ್ತಾರಲ್ಲ, ಅಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡಲ್ಲ. ಕಿಚನ್ಗಂತೂ ಅವ್ರು ಕಾಲೇ ಇಡ್ಸಲ್ಲ, ಯಾಕೆಂದರೆ ಅಷ್ಟು ಅಧ್ವಾನವಾಗಿರುತ್ತೆ ಕೆಲವು ಹೋಟೆಲ್ಗಳಲ್ಲಿ. ಅದರಲ್ಲೂ ಕೂಡ ದೊಡ್ಡ ದೊಡ್ಡ ನೇಮು ಫೇಮನ್ನು ಪಡ್ಕೊಂಡಂಥ ಈ ರೀತಿಯಾದಂಥ ಎಂಪೈರ್ ಹೋಟೆಲ್ಗಳು, ಈ ರೀತಿಯಾಗಿ ಬೇರೆ ಹೋಟೆಲ್ಗಳು ನೇಮು ಫೇಮ್ ಪಡ್ಕೊಂಡಿದ್ರೆ ಹೇಗಿದ್ರೂ ಗ್ರಾಹಕರು ಬಂದೇ ಬರ್ತಾರೆ ಅಂತ ಹೇಳಿ ಜನ ಇಟ್ಟಿರುವಂತಹ ನಂಬಿಕೆ ಭರವಸೆಯನ್ನ ಕಳ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ದುರುಪಯೋಗ ಮಾಡಿಕೊಂಡು ಬೇಕಾಬಿಟ್ಟಿಯಾಗಿ ಈ ಥರ ಹೈಜೀನ್ ಇಲ್ದೇನೆ, ಕ್ವಾಲಿಟಿ ಇಲ್ದೇನೆ, ಜೊತೆಗೆ ರೇಟನ್ನು ಕೂಡ ಜಾಸ್ತಿ ತೆಗೆದುಕೊಂಡು ಜನರ ನಂಬಿಕೆಗೆ ದ್ರೋಹ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಎಂಪೈರ್ ರೆಸ್ಟೋರೆಂಟ್ಗೆ ಹೋಗುವಂಥವ್ರು ಇನ್ನಾದರೂ ಕೂಡ ಯೋಚನೆ ಮಾಡಿ, ನೀವು ತೆಗೆದುಕೊಳ್ಳುವಂಥ ಆಹಾರ ಚೆನ್ನಾಗಿದೆಯಾ ಇಲ್ವಾ ಏನು ಅಂತ ಪರೀಕ್ಷೆ ಮಾಡ್ಕೊಳ್ಳಿ. ಅಥವಾ ಅದಕ್ಕಿಂತ ಸಾಕಷ್ಟು ಹೋಟೆಲ್ಗಳಿದೆ. ಒಂದು ಕಡೆ ಲೆಕ್ಕಾಚಾರದ ನೋಡ್ರೆ ಸಣ್ಣ ಪುಟ್ಟ ರಸ್ತೆ ಬದಿ ಕೆಲವರು ಮಾಡ್ತಾರೆ ನೋಡ್ಬೋದು, ಅವ್ರು ಮನೆಯಲ್ಲೇ ಮಾಡ್ಕೊಂಡು ತಂದು ತುಂಬ ಸುರಕ್ಷಿತವಾಗಿಟ್ಟು ಜಾಸ್ತಿ ಧೂಳು ಗೀಳು ಹೋಗದಂಗೆ ತುಂಬ ಟೇಸ್ಟಿಯಾಗಿ ಕೊಡ್ತಾರೆ. ಬಟ್ ನಮ್ಮ ಜನ ಅಲ್ಲಿ ಬೇಡ ಫುಟ್ಪಾತ್ ಅಂತೇಳಿ ತಿನ್ನಲ್ಲ, ಬದಲಿಗೆ ಇಂತಿಂತ ದೊಡ್ಡ ಹೋಟೆಲ್ಗಳು ಹೋಗ್ತಾರೆ. ಜನ ಜನ ದೊಡ್ಡ ದೊಡ್ಡ ಹೋಟೆಲ್ ಮೇಲೆ ಇಟ್ಟಂತ ನಂಬಿಕೆಯನ್ನ ಈ ಹೋಟೆಲ್ ಮಾಲೀಕರು ಅಥವಾ ಮ್ಯಾನೇಜ್ಮೆಂಟ್ ಅವರು ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇನ್ನಾದ್ರೂ ಸಿಕ್ಕ ಸಿಕ್ಕ ಕಡೆ ಆಹಾರವನ್ನ ತಿಂದು ಆರೋಗ್ಯವನ್ನ ಕಾಸು ಕಳ್ಕೊಂಡು ಆರೋಗ್ಯವನ್ನ ಹಾಳು ಮಾಡ್ಕೊಂಬೇಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿರ್ಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.